ಇದನ್ನ ಪುರಸ್ಕರಿಸುತ್ತಾ ನ್ಯಾಯಾಲಯ ಅನ್ನೋದು ಸದ್ಯಕ್ಕಿರುವ ಕುತೂಹಲ. Darshan ಸೇರಿದಂತೆ ಒಟ್ಟು ಐವರ ಬೇಲ್ ಭವಿಷ್ಯ ನಿರ್ಧಾರ ಆಗೋದಿದೆ. ಇದೇ ಸಂಬಂಧ ಇವತ್ತು ವಿಚಾರಣೆ ಕೂಡ ನಡೀತಾ ಇದೆ. Pavithra Gowda, Darshan ಸೇರಿದಂತೆ ಇನ್ನುಳಿದ ಮೂವರು ಆರೋಪಿಗಳ ಜಾಮೀನು ಅರ್ಜಿಯ ವಿಚಾರಣೆ ಶನಿವಾರಕ್ಕೆ ಆಗ್ರಹಿಸಿದ್ರು. ಇಪ್ಪತ್ತಾರನೇ ತಾರೀಕಿಗೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ ಕೋರ್ಟ್. Pavithra Gowda ಪರ ವಕೀಲರು ಇಪ್ಪತ್ತ್ ಮೂರನೇ ತಾರೀಕಿಗೆ ವಿಚಾರಣೆಯನ್ನ ಕೈಗೊತ್ ಕೈಗೆತ್ಕೊಳ್ಳಿ ಅಂತ ಕೇಳಿದ್ರು. ಇಪ್ಪತ್ತಾರಕ್ಕೆ ಮುಂದೂಡಲಾಗಿದೆ ವಿಚಾರಣೆಯನ್ನ. ಅಲ್ಲಿಗೆ Pavithra Gowda ಸೇರಿದಂತೆ ಇನ್ನುಳಿದ ನಾಲ್ಕು ನಾಲ್ಕು ಮಂದಿ ಆರೋಪಿಗಳಿಗೆ ಜೈಲೇ ಗತಿ. ಆಚೆ ಇರೋದು Darshan ಒಬ್ಬರೇ ಇಂಟ್ರೀಮ್ ಬೇಲ್ ಮೇಲೆ. ನವೆಂಬರ್ ಇಪ್ಪತ್ತಾರಕ್ಕೆ ಮತ್ತೊಂದು ಸುತ್ತಿನ ವಿಚಾರಣೆಯನ್ನ ನಡೆಸಲಿದೆ ಕೋರ್ಟ್. ಅಲ್ಲಿವರೆಗೂ Pavithra Gowda ಜೈಲಲ್ಲೇ ಇರುವಂತಹ ಅನಿವಾರ್ಯತೆ. ಇನ್ನು ಇನ್ನೊಂದಷ್ಟು ರಿಲ್ಯಾಕ್ಸೇಷನ್ಗೆ ಬಯಸ್ತಾ ಇದ್ದ ದರ್ಶನ್ಗೂ ಕೂಡ ನಿರಾಸೆ. ಈಗೇನಿದ್ರು ಆರು ವಾರಗಳ ಅವಧಿಗೆ ಮಾತ್ರ ಜಾಮೀನು ಸಿಕ್ಕಿತ್ತು. ಈಗ ಈ ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಏನಾದ್ರೂ ಪಾಸಿಟಿವ್ ರಿಸಲ್ಟ್ ಬಂದಿದ್ರೆ ದರ್ಶನ್ಗೂ ಕೊಂಚ ರಿಲೀಫ್ ಆಗಿರ್ತಿತ್ತು. ಆದ್ರೆ Pavithra Gowda, Darshan ಇಬ್ಬರಿಗೂ ಕೂಡ ಸದ್ಯಕ್ಕೆ ರಿಲೀಫ್ ಇಲ್ಲ. ಇಪ್ಪತ್ತಾರನೇ ತಾರೀಕಿನವರೆಗೆ ಯಥಾಸ್ಥಿತಿ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಶ್ರೀಪಾದ್ ಪಾಟೀಲ್ ನೀಡ್ತಾ ಹೋಗ್ತಾರೆ. ಶ್ರೀಪಾದ್, ಇಪ್ಪತ್ತಾರನೇ ತಾರೀಕೆ ಮುಂದೂಡಲ್ಪಟ್ಟಿದೆ ಈ ಜಾಮೀನು ಅರ್ಜಿಗಳ ವಿಚಾರಣೆ. ಏನೆಲ್ಲ ಆರ್ಗ್ಯುಮೆಂಟ್ ಆಯ್ತು ಕೋರ್ಟ್ನಲ್ಲಿ ಪ್ರಮುಖವಾಗಿ?
ಮುಖ್ಯವಾಗಿ ನಾವು ಗಮನ ಹೇಳಿದ್ದೆ ವೈದ್ಯಕೀಯ ವರದಿ ವೈದ್ಯಕೀಯ ವರದಿ ನಮ್ಮ ಕೈ ಸೇರಿಲ್ಲ. ಮುಖ್ಯವಾಗಿ ಜಾಮೀನು ಕೂಡ ಸ್ಪಷ್ಟವಾಗಿ ಕೊಟ್ಟಿದ್ದ ಸೂಚನೆ ಏನಂದ್ರೆ,
ಧ್ವನಿ ಸರಿಯಾಗಿ ತಲುಪ್ತಾ ಇಲ್ಲ. ಎನಿವೇ, ಧನ್ಯವಾದ ಶ್ರೀಪಾದ್ ಮಾಹಿತಿಗಾಗಿ. ಜಾಮೀನು ಕೋರಿ ಒಟ್ಟು ಐವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು ಅರ್ಜಿಯನ್ನ ಸಲ್ಲಿಸಿದ್ರು. ಹೈಕೋರ್ಟ್ನಲ್ಲಿ ಇವತ್ತು ಅದರ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಯಿತು. ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು ಹೆಚ್ಚುವರಿ ಜಾಮೀನ್ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅತಿ ಶೀಘ್ರದಲ್ಲೇ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ ಅನ್ನೋದನ್ನ ಪ್ರಸ್ತಾಪ ಮಾಡಿದ್ರು. ಜೊತೆಗೆ Darshan ಆರೋಗ್ಯದ ನೆಪದ ಮೇಲೆ, ಆರೋಗ್ಯದ ಕಾರಣಕ್ಕೆ ಮಧ್ಯಂತರ ಜಾಮೀನು ಪಡೆದು ಆಚೆ ಇರುವ Darshan ಅವರ ಮೆಡಿಕಲ್ ರಿಪೋರ್ಟ್ಸ್ ಕೋರ್ಟ್ಗೆ ಯಾಕೆ ಸಬ್ಮಿಟ್ ಆಗಿಲ್ಲ ಅಂತ ಹೇಳಿ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು ಕೇಳಿದ್ರು. ಯಾವಾಗ ಸಿ ವಿ ನಾಗೇಶ್ Darshan ಪರ ವಕೀಲರು ಆ ಮೆಡಿಕಲ್ ರಿಪೋರ್ಟ್ ರಿಪೋರ್ಟ್ಗಳನ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದ್ರು, ಆಗ Darshan ಆಪರೇಷನ್ ದಿನಾಂಕದ ಬಗ್ಗೆ ಸ್ಪೆಸಿಫಿಕ್ ಆಗಿ ಪ್ರಶ್ನೆ ಕೇಳಿದ್ದಾರೆ ಎಸ್ಪಿಪಿ ಪ್ರಸನ್ನ ಕುಮಾರ್.
ಯಾಕೆ ಇಷ್ಟು ದಿನಗಳ ಕಾಲ ಆಪರೇಷನ್ ಮಾಡಿಸ್ಕೊಂಡಿಲ್ಲ, ಯಾವಾಗ ಆಪರೇಷನ್ ದಿನಾಂಕವನ್ನ ಸ್ಪೆಸಿಫೈ ಮಾಡಲಾಗತ್ತೆ ಅನ್ನೋ ಅಂಶವನ್ನ ಕೂಡ ಪ್ರಶ್ನೆಯಾಗಿ ಕೇಳಿದ್ದಾರೆ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು. ಇದಾದ ನಂತರದಲ್ಲಿ Pavithra Gowda ಪರ ವಕೀಲರು ಶನಿವಾರ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಿ ಅಂತ ಹೇಳಿ ಮನವಿ ಮಾಡಿದ್ರು. ಕೋರ್ಟ್ ಇದೀಗ ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರನೇ ತಾರೀಕಿಗೆ ವಿಚಾರಣೆಯನ್ನ ಮುಂದೂಡಿದೆ. ಆ ಮೂಲಕ Pavithra Gowda ಇನ್ನೊಂದಷ್ಟು ದಿನಗಳ ಕಾಲ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲೇನೆ ಕಾಲ ಕಳೆಯೋದು ಅನಿವಾರ್ಯ. ಶ್ರೀಪಾದ್ ಪಾಟೀಲ್ ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿ. ಶ್ರೀಪಾದ್, ಈಗ ಇಪ್ಪತ್ತಾರನೇ ತಾರೀಕಿಗೆ ವಿಚಾರಣೆ ಮುಂದೂಡಲ್ಪಟ್ಟಿದೆ ಸರಿ, ಆದ್ರೆ ಆಪರೇಷನ್ ಡೇಟ್ ಬಗ್ಗೆ ಬಹಳ ಸ್ಪೆಸಿಫಿಕ್ ಆಗಿ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು ಪ್ರಶ್ನೆ ಕೇಳಿದ್ದಾರೆ. ಏನನ್ನು ಸೂಚಿಸುತ್ತಿದು ಅಂತ?
ಕುಮಾರ್ ವಾದ ಆರಂಭ ಮುಖ್ಯವಾಗಿ ಫೋಕಸ್ ಮಾಡಿದಂತಹ ವಿಚಾರ ಏನಂತಂದ್ರೆ ಸರ್ಜರಿಯ ಡೇಟ್ ತಿಳಿಸಬೇಕಾಗಿತ್ತು, ಆದ್ರೆ ಸರ್ಜರಿ ಡೇಟ್ ಇನ್ನುವರೆಗೂ ತಿಳಿಸಿಲ್ಲ. ನಂಬರ್ ಒನ್. ನಂಬರ್ ಟು, ಮತ್ತೊಂದು ವಿಚಾರ ಮುಖ್ಯವಾಗಿ ವೈದ್ಯಕೀಯ ವರದಿ ಏನಿದೆ ಅದು ನಮ್ಮ ಸಬ್ಮಿಟ್ ಮಾಡಬೇಕಾಗಿತ್ತು, ಅದು ಇಲ್ಲ.
ಡೀಟೇಲ್ಸ್ ನೊಂದಿಗೆ ಮಾದೇಶ್ ದೂರವಾಣಿ ಸಂಪರ್ಕದಲ್ಲಿ. ಮಾದೇಶ್, ಇಪ್ಪತ್ತಾರನೇ ತಾರೀಕಿಗೆ ಜಾಮೀನು ಅರ್ಜಿಗಳ ವಿಚಾರಣೆಯನ್ನ ಮುಂದೂಡಿದೆ ಕೋರ್ಟ್. ಆದ್ರೆ ದರ್ಶನ್ ಅವರ ಆಪರೇಷನ್ ದಿನಾಂಕದ ಬಗ್ಗೆ ಪ್ರಶ್ನೆ ಕೇಳಲಾಯಿತು ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರಿಂದ. ಯಾವ ರೀತಿ ಸಂದೇಶ ಕೊಡುತ್ತೆ ಈ ಸ್ಪೆಸಿಫಿಕ್ ಆಗಿ ಆಪರೇಷನ್ ದಿನಾಂಕದ ಚರ್ಚೆ ಇವತ್ತು ಕೋರ್ಟ್ನಲ್ಲಿ ನಡೆದದ್ದು?
ಖಂಡಿತ ಸ್ಮಿತಾ, ಯಾಕಂದ್ರೆ ದರ್ಶನ್ ಮಧ್ಯಂತರ ಜಾಮೀನು ಕೊಟ್ಟಿರುವಂತ ರೀಸನ್ ಅದು. ಅಂದ್ರೆ ಇಮಿಡಿಯೇಟ್ಲಿ ದರ್ಶನ್ಗೆ ಆಪರೇಷನ್ ಆಗ್ಬೇಕು, ಅದರಲ್ಲೂ ಕೂಡ ಬೆನ್ನು ನೋವಿನ ತೀವ್ರತೆಯಿಂದ ಅವರಿಗೆ ಪಾರ್ಶ್ವವಾಯು ಅಂದ್ರೆ ಸ್ಟ್ರೋಕ್ ಕೂಡ ಬರುವಂತ ಸಾಧ್ಯತೆ ಇದೆ, ಲಕ್ವ ಹೊಡೆಯುವಂತ ಸಾಧ್ಯತೆ ಇದೆ. ಹೀಗಾಗಿ ಬೇಗನೆ ಅವರಿಗೆ ಆಪರೇಷನ್ ಮಾಡುವಂತ ಅಗತ್ಯ ಇದೆ. ಆ ಒಂದು ಮೆಡಿಕಲ್ ರಿಪೋರ್ಟ್ಸ್ ಇಂದ ಅವರಿಗೆ ಮಧ್ಯಂತರ ಜಾಮೀನು ಕೊಡ್ಬೇಕಂತೇಳಿ ಅವರ ಪರ ವಕೀಲರಾದಂತಹ ಸಿ ವಿ ನಾಗೇಶ್ ಅವರು ಅವತ್ತು ವಾದ ಮಂಡನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಇದೇ ಮೆಡಿಕಲ್ ಗ್ರೌಂಡ್ಸ್ ನ ಮೇಲೆ ಆಧಾರದ ಮೇಲೆ ಹೈಕೋರ್ಟ್ ನಲ್ಲಿ ಮಧ್ಯಂತರ ಜಾಮೀನು ನೀಡಿ ಆದೇಶವನ್ನ ನೀಡಲಾಗಿತ್ತು. ಈಗ ಮೂರು ವಾರಗಳ ಕಳೀತು, ಆದ್ರೂ ಕೂಡ ಇಲ್ಲಿವರೆಗೂ ಕೂಡ ಅವರು ಸರ್ಜರಿಯ ಡೇಟ್ ಅನ್ನ ನಿಗದಿ ಮಾಡಿಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ ಪೊಲೀಸ್ ಅಂದ್ರೆ ಇಲ್ಲ ತನಿಖಾ ತಂಡಕ್ಕೆ ಒಂದಷ್ಟು ಅನುಮಾನಗಳು ಕೂಡ ದರ್ಶನ್ ಮೇಲೆ ಮೂಡಿದೆ. ಆ ಒಂದು ವಿಚಾರವನ್ನ ಇವತ್ತು ರೆಗ್ಯುಲರ್ ಬೇಲ್ ಅರ್ಜಿಯ ವಿಚಾರಣೆಯಲ್ಲಿ S P P Prasanna Kumar ಅವರು ಮೆನ್ಷನ್ ಮಾಡುವಂತ ಕೆಲಸ ಮಾಡಿದ್ರು. ಈಗಾಗಲೇ ಜೊತೆಗೆ ಇವತ್ತು ಅಡಿಷನಲ್ ಚಾರ್ಜ್ ಶೀಟ್ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ನೀಡುವಂತ ಕೆಲಸ ಮಾಡಿದ್ರು. ಹೊಸದಾಗಿ ಸೇರಿಸಿರುವಂತ ಅಂದ್ರೆ ಅಡಿಷನಲ್ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರುವಂತಹ ಇಪ್ಪತ್ತು ಸಾಕ್ಷಿಗಳ ಬಗ್ಗೆ ಆಗಿರ್ಬೋದು, ಜೊತೆಗೆ ದರ್ಶನ್ಗೆ ಸಂಬಂಧಪಟ್ಟಂತೆ ಒಂದೆರಡು ಎರಡು ಫೋಟೋಗಳೇನು ಹೊಸದಾಗಿ ರಿಕವರಿ ಆಗಿದೆ, ಆ ಒಂದು ಫೋಟೋಗಳ ಬಗ್ಗೆ ಮಾಹಿತಿ ನೀಡುವಂತ ಕೆಲಸ ಮಾಡಿದ್ರು. ಇದೆಲ್ಲದರ ಜೊತೆಗೆ ಈ ಒಂದು ವಿಚಾರವನ್ನ ಇಟ್ಕೊಂಡು ಅದರಲ್ಲೂ ಕೂಡ ಮಧ್ಯಂತರ ಜಾಮೀನನ್ನ ಯಾವ ಒಂದು ಕಾರಣದಿಂದ ಇವ್ರು ಕೇಳಿದ್ದಾರೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈದ್ಯಕೀಯ ವರದಿಯಲ್ಲಿ ಅವರು ಉಲ್ಲೇಖ ಮಾಡಿಲ್ಲ ಸರ್ಜರಿಯ ದಿನಾಂಕವನ್ನ ಅಂತ ಹೇಳಿ ಎಸ್ ಪಿ ಪಿ ಅವರು ವಾದ ಮಾಡುವಂತ ಕೆಲಸ ಮಾಡಿದ್ರು. ಹೀಗಾಗಿ ಜೊತೆಗೆ ಆ ಆ ಒಂದು ಕಾರಣದಿಂದಾಗಿ ಅವರಿಗೆ ಜಾಮೀನು ಕೊಡಬಾರ್ದು, ದರ್ಶನ್ಗೆ ರೆಗ್ಯುಲರ್ ಜಾಮೀನು ಅನ್ನುವಂತ ವಾದವನ್ನ ಪ್ರಸನ್ನ ಕುಮಾರ್ ಅವರು ಮಂಡಿಸುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಇದರ ಜೊತೆಗೆ ಈ ಒಂದು ವಾದ ನಡೀತಿರುವಂತ ಸಂದರ್ಭದಲ್ಲಿಯೇ ಟಾಮಿ ಸೆಬಾಸ್ಟಿಯನ್ ಅಂದ್ರೆ pavithra gowda ಅವರ ಪರ ವಕೀಲರು ಕೂಡ ತಮ್ಮ ಕಕ್ಷಿದಾರರ ಪರವಾಗಿ ಅಂದ್ರೆ ಆರೋಪಿತೆ ಎ ಒನ್ ಆರೋಪಿತೆ pavithra gowda ಅವರ ಪರವಾಗಿ ವಾದ ಮಂಡನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಶನಿವಾರವೇ ಈ ಒಂದು ಜಾಮೀನು ಅರ್ಜಿಯನ್ನ ವಾದ ಮಂಡನೆ ಮಾಡಬೇಕಂತ ವಿಚಾರಣೆಯನ್ನ ನಡೆಸಬೇಕಂತೇಳಿ ನ್ಯಾಯಾಧೀಶರಿಗೆ ಮನವಿ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಎಲ್ಲಾ ಅರ್ಜಿಗಳನ್ನು ಕೂಡ ಇಪ್ಪತ್ತಾರನೇ ತಾರೀಕಿಗೆ ವಿಚಾರಣೆಗೆ ಮುಂದೂಡಿ ನ್ಯಾಯಾಧೀಶರು ಸದ್ಯಕ್ಕೆ ಆದೇಶ ನೀಡುವಂತ ಕೆಲಸವನ್ನು ಮಾಡಿದರೆ ಈ ಮೂಲಕ ಎಲ್ಲಾ ಆರೋಪಿಗಳಿಗೂ ಕೂಡ darshan, pavithra gowda ಮತ್ತೆ ಲಕ್ಷ್ಮಣ್ ಮತ್ತೆ ಅನುಕುಮಾರ್ ಸೇರಿದಂತೆ ಐವರು ಆರೋಪಿಗಳಿಗೆ ಮುಂದಿನ ಇಪ್ಪತ್ತಾರನೇ ತಾರೀಕುವರೆಗೂ ಕೂಡ ಜೈಲಿನ ವಾಸ ಇರುವಂತದ್ದಾಗಿದೆ. ಜೊತೆಗೆ ದರ್ಶನ್ಗೂ ಕೂಡ ಮತ್ತೆ ಮತ್ತೆ ಮೇಲಿನಿಂದ ಮೇಲೆ ಟೆನ್ಷನ್ ಹೆಚ್ಚಾಗ್ತಿದೆ. ಯಾಕಂದ್ರೆ ಮಧ್ಯಂತರ ಜಾಮೀನು ಯಾವಾಗ ರದ್ದಾಗುತ್ತೆ ಅನ್ನುವಂತ ಟೆನ್ಷನ್ ಅಲ್ಲಿ ಟೆನ್ಷನ್ ಅಲ್ಲಿ ದರ್ಶನ್ ಕಾಲ ಕಳೆಯುವಂತಾಗಿದೆ. ಯಾಕಂದ್ರೆ ಇನ್ನೂ ಕೂಡ ಸರ್ಜರಿಯ ದಿನಾಂಕ ನಿಗದಿಯಾಗಿಲ್ಲ. ಈ ವಾರದ ಇಲ್ಲಿವರೆಗೂ ಆಗಿರುವಂತಹ ವೈದ್ಯಕೀಯ ವರದಿಯ ರಿಪೋರ್ಟ್ ಸಲ್ಲಿಸಿದ್ರು ಕೂಡ ಅಲ್ಲಿ ಇನ್ನೂ ಕೂಡ ಸ್ಪಷ್ಟವಾಗಿ ಸರ್ಜರಿಯ ದಿನಾಂಕ ಉಲ್ಲೇಖ ಮಾಡಿಲ್ಲ ಅನ್ನುವಂತ ಮಾಹಿತಿ ಮೇಲ್ನೋಟಕ್ಕೆ ಗೊತ್ತಾಗಿದೆ.
Right
ಹೀಗಾಗಿ ಮತ್ತೊಂದ್ ಕಡೆ ಅಡಿಷನಲ್ ಚಾರ್ಜ್ ಶೀಟ್ ಆಗಿರ್ಬೋದು, ಈ ಒಂದು ವೈದ್ಯಕೀಯ ವರದಿಗಳೆಲ್ಲವನ್ನು ಇಟ್ಕೊಂಡು ಮೇಲ್ಮನವಿ ಸಲ್ಲಿಸೋದಕ್ಕೆ ತನಿಖಾ ತಂಡ ಈಗ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಹೋಗ್ತಿದೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ಏನಾದ್ರೂ ಮೇಲ್ಮನವಿ ಸಲ್ಲಿಕೆಯಾಗಿ ಅಲ್ಲಿ ವಿಚಾರಣೆ ಆದ್ರೆ ಈ ಒಂದು ಆಧಾರದ ಮೇಲೆ ಅವರ ಒಂದು ಮಧ್ಯಂತರ ಜಾಮೀನನ್ನ ರದ್ದುಗೊಳಿಸುವಂತ ಸಾಧ್ಯತೆ ಇದೆ.
right
ಯಾಕಂದ್ರೆ ಈ ಒಂದು ಅಂಶ ಸಮಾಜಕ್ಕೆ ಬೇರೆ ರೀತಿಯಾದಂತಹ ಮೆಸೇಜ್ ಕೊಡಲಾಗ್ತದೆ. ಓರ್ವ ನಟ ಮತ್ತೆ ಪ್ರಖ್ಯಾತ ನಟ ಅಷ್ಟು brutal.
okay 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 ಧನ್ಯವಾದ ಮಾದೇಶ್ ಮಾಹಿತಿಗಾಗಿ. ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ಪ್ರಾರಂಭವಾಗಿದೆ. ವೀಕ್ಷಕರ ಗಮನಕ್ಕೆ ಈಗ ಸಿಕ್ಕಿರೋದು ಇಂಟ್ರೀಮ್ ಬೇಲ್, ಮಧ್ಯಂತರ ಬೇಲ್. ಆದ್ರೆ ಕಂಪ್ಲೀಟ್ ಬೇಲ್ಗಾಗಿ ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ಇದೀಗ ನಡೀತಾ ಇದೆ. ದರ್ಶನ್ ಜಾಮೀನು ಅರ್ಜಿ ವಾದ ಮಂಡನೆ ಪ್ರಾರಂಭ ಆಗ್ತಾ ಇದ್ದ ಹಾಗೆ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು ಹೆಚ್ಚುವರಿ ಚಾರ್ಜ್ ಶೀಟ್ ನ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ವೈದ್ಯರು ನೀಡಿರುವ ವರದಿ ನಮಗ್ ಸಿಕ್ಕಿಲ್ಲ ಅಂತ ಹೇಳಿ ಹೇಳಿದ್ದಾರೆ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು. ಎಸ್ಪಿಪಿ ಪ್ರಸನ್ನ ಕುಮಾರ್ ಮೊದಲಿಗೆ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಬಗ್ಗೆ ಕೂಡ ಮಾತನಾಡಿದ್ದಾರೆ ಪ್ರಸನ್ನ ಕುಮಾರ್ ಅವರು ಕೋರ್ಟ್ನಲ್ಲಿ. ಇನ್ನು ವೈದ್ಯರು ನೀಡಿರುವ ವರದಿ ನಮ್ ಕೈಗೆ ಸಿಕ್ಕಿಲ್ಲ ಅನ್ನೋ ಅಂಶವನ್ನ ಕೂಡ ಸ್ಪಷ್ಟಪಡಿಸಿದ್ದಾರೆ. ಹೈಕೋರ್ಟ್ನಲ್ಲಿ ನಡೀತಾ ಇದೆ darshan bail ಅರ್ಜಿಯ ವಿಚಾರಣೆ. ಇಲ್ಲೂ ಕೂಡ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರದ್ದೇ ವಾದ ಮಂಡನೆ. ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೇವೆ ಅಂತ ಹೇಳಿ ತಿಳಿಸಿದ್ದಾರೆ ಎಸ್ಪಿಪಿ ಪ್ರಸನ್ನ ಕುಮಾರ್. ಬೆಳಗಿನಿಂದ Republic Kannada ಕೂಡ ಈ ಸುದ್ದಿಯನ್ನು ಬ್ರೇಕ್ ಮಾಡಿದೆ. ಹೆಚ್ಚುವರಿ ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಅವರು ಇರುವ ಕೆಲ ಫೋಟೋಗಳು, ಹಾಗೆ ಈ ಪ್ರಕರಣದ ಪ್ರತ್ಯಕ್ಷದರ್ಶಿಗಳು, ಪ್ರತ್ಯಕ್ಷ ಸಾಕ್ಷಿಗಳ ಮೊಬೈಲ್ನಿಂದ ರಿಟ್ರೀವ್ ಆದ ಕೆಲವೊಂದಷ್ಟು ಮಹತ್ವವಾದ ಸಾಕ್ಷ್ಯಗಳನ್ನ ಕೂಡ ಇನ್ಕ್ಲೂಡ್ ಮಾಡಲಾಗಿದೆ ಹೆಚ್ಚುವರಿ ಚಾರ್ಜ್ ಶೀಟ್ನಲ್ಲಿ ಅನ್ನೋ ಅಂಶ ರಿಪಬ್ಲಿಕ್ ಕನ್ನಡಕ್ಕೆ ತಿಳಿದು ಬಂದಿದೆ. ಇದೀಗ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಎಸ್ಪಿಪಿ ಪ್ರಸನ್ನ ಕುಮಾರ್. ಹೆಚ್ಚುವರಿ ಚಾರ್ಜ್ ಶೀಟ್ ನನ್ನ ನಾವು ಸಬ್ಮಿಟ್ ಮಾಡ್ತೇವೆ ಕೆಲವೇ ದಿನಗಳಲ್ಲಿ ಅಂತ ಹೇಳಿ ಹೇಳಿದ್ದಾರೆ. ಅಲ್ಲಿಗೆ ಈ ಕೊಲೆ ಪ್ರಕರಣ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತಾ ಅನ್ನೋ ಅನುಮಾನ ನೋ ಡೌಟ್. ಈ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ನಂತರದಲ್ಲಿ ಮತ್ತಷ್ಟು ಉಲ್ಬಣವಾಗುತ್ತೆ. ಸದ್ಯಕ್ಕೆ ಬೆನ್ನು ನೋವಿನ ನೆಪಾವಧಿ ಅಥವಾ ಬೆನ್ನು ನೋವಿನ ಕಾರಣದಿಂದಾಗಿ ಮಧ್ಯಂತರ ಜಾಮೀನನ್ನ ಪಡೆದು ಆಚೆ ಇದ್ದಾರೆ ದರ್ಶನ್. ಕೋರ್ಟ್ಗೆ ವೈದ್ಯಕೀಯ ವರದಿಯನ್ನ ನೀಡಿದ್ದಾರೆ ಸಿವಿ ನಾಗೇಶ್. ದರ್ಶನ್ ಆರೋಗ್ಯದ ಸಂಬಂಧ ವೈದ್ಯಕೀಯ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ ದರ್ಶನ್ ಪರ ವಕೀಲರಾದ ಸಿವಿ ನಾಗೇಶ್. ಯಾವಾಗ ಎಸ್ಪಿಪಿ ಪ್ರಸನ್ನಕುಮಾರ್ ಅವರು ನಮ್ಗೆ ಯಾವುದೇ ರೀತಿಯ ಮೆಡಿಕಲ್ ರಿಪೋರ್ಟ್ ಸಿಕ್ಕಿಲ್ಲ ಅಂತ ಹೇಳಿ ಹೇಳ್ತಾರೋ ತಕ್ಷಣಕ್ಕೆ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ ಸಿವಿ ನಾಗೇಶ್ ಅವರು. ನೋಡಿ, ಹಿಂಗಿಂಗಿದೆ ಹೆಲ್ತ್ ಕಂಡೀಷನ್, ಇದೆಲ್ಲ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ, ಹಿಂಗೆಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ ಇತ್ಯಾದಿ ಇತ್ಯಾದಿ ಡೀಟೇಲ್ಸ್ ಇರ್ತಕ್ಕಂಥ ವೈದ್ಯಕೀಯ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ ದರ್ಶನ್ ಪರ ವಕೀಲರು. ಇದೀಗ ಸಿವಿ ನಾಗೇಶ್ ಅವರು ನೀಡಿದ ಮೆಡಿಕಲ್ ರಿಪೋರ್ಟ್ ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ನ್ಯಾಯಮೂರ್ತಿಗಳು. ವೈದ್ಯಕೀಯ ವರದಿ, ಅದರಲ್ಲಿ ಯಾವೆಲ್ಲ ಅಂಶಗಳು ಉಲ್ಲೇಖ ಆಗಿದೆ ಅದ್ರ ಬಗ್ಗೆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ನ್ಯಾಯಮೂರ್ತಿಗಳು. ಎಸ್ಪಿಪಿ ಪ್ರಸನ್ನಕುಮಾರ್ ಅವರು ಕೇಳಿದ್ರು, ನಮಗಿನ್ನ ಸಿಕ್ಕಿಲ್ಲ ಮೆಡಿಕಲ್ ರಿಪೋರ್ಟ್. ಸಿವಿ ನಾಗೇಶ್ ಅವರು ನೋಡಿ ಇಲ್ಲೇ ಇದೆ ಮೆಡಿಕಲ್ ರಿಪೋರ್ಟ್ಸ್ ಅಂತ ಹೇಳಿ ಸಬ್ಮಿಟ್ ಮಾಡಿದ್ರು. ಇದೀಗ ಆ